ಓಂ ಶಿವೋಹಂ, ಓಂ ಶಿವೋಹಂ, ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ. ಓಂ ಶಿವೋಹಂ, ಓಂ ಶಿವೋಹಂ, ರುದ್ರನಾಮಂ ಭಜೆ.
ಅಲಕಾಪುರ ದೇವಾಲಯದಲ್ಲಿ ನಾಗರ ಪ್ರತ್ಯಕ್ಷ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಅಲಕಾಪುರ ಗ್ರಾಮದಲ್ಲಿರುವ ಇತಿಹಾಸ ಪರಂಪರೆಯುಳ್ಳ ಶ್ರೀ ಜಡೆ ಚನ್ನಸೋಮೇಶ್ವರ ದೇವಾಲಯದ ಆವರಣದಲ್ಲಿ ಇಂದು ಮುಂಜಾನೆಯಲ್ಲಿ ನಾಗರಹಾವು ಹೆಡೆಬಿಚ್ಚಿ ನಿಂತಿರುವ ದೃಶ್ಯ ಭಕ್ತಾದಿಗಳ ದರ್ಶನ ನೀಡಿದ ಘಟನೆ ನಡೆಯಿತು. ಅಲಕಾಪುರ ದೇವಾಲಯ ಶ್ರೀ ಜಡೆ ಚನ್ನಸೋಮೇಶ್ವರ ಸುಮಾರು 650 ವರ್ಷಗಳ ಇತಿಹಾಸ ಪರಂಪರೆಯುಳ್ಳ ದೇವಾಲಯ ಇದಾಗಿದೆ. ಈ ದೇವರಿಗೆ ಸಾವಿರಾರು ಭಕ್ತಾದಿಗಳ ವೃಂದವೇ ಇದೆ. ಇದು ಮದಕರಿ ನಾಯಕರಿಂದ ನಿರ್ಮಾಣಗೊಂಡ ದೇವಾಲಯ. ಆಗಿನಿಂದ ಇಲ್ಲಿ ಅನೇಕ ವರ್ಷಗಳಿಂದ ಪೂಜಾ ಕೈಂಕರ್ಯಗಳು ನಡೆದುಕೊಂಡು ಬಂದು ಇತಿಹಾಸ. ಈ ದೇವಾಲಯಕ್ಕೆ ಪ್ರತಿ ವರ್ಷ ಬ್ರಹ್ಮ ರಥೋತ್ಸವ ಸಹ ನಡೀತದೆ. ಇದು ಈಗ ಮುಜರಾಯಿ ಇಲಾಖೆ ಸೇರಿದ ದೇವಾಲಯ ಸಹ ಆಗಿದೆ. ಇಂದು ಮುಂಜಾನೆ ನಾಗರ ಪ್ರತ್ಯಕ್ಷ ಆಗಿ ಸುಮಾರು 2 ಗಂಟೆಗಳ ಕಾಲ ಹೆಡೆಬಿಚ್ಚಿ ಭಕ್ತಾದಿಗಳಿಗೆ ದರ್ಶನ ನೀಡಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ತೊಂಡೆಬಾವಿ ಹೋಬಳಿ ಅಲ್ಕಾಪುರ ಶ್ರೀಚನ್ನ ಸೋಮೇಶ್ವರ, ಜಡೆ ಸೋಮೇಶ್ವರ ಅಂತ ಏನೋ ಒಂದು ದೇವಸ್ಥಾನ ಇದೆ. ಅದು 650 ವರ್ಷಗಳ ಇತಿಹಾಸವುಳ್ಳ ಒಂದು ದೇವಸ್ಥಾನ. ಈ ದೇವಸ್ಥಾನ ಮೂಲ ಮದಕರಿ ನಾಯಕರ ಒಂದು ಆಡಳಿತ ರಾಜ್ಯಭಾರ ನಡೆಯುವಾಗ ಈ ದೇವಸ್ಥಾನ ಸ್ಥಾಪನೆ ಆಯಿತು. ಆ ಸ್ಥಾಪನೆ ಆದಂಥ ಸಮಯದಲ್ಲಿ ರಾಜರು ಒಂದು ದಿವಸ ಪೂಜೆಗೆ ಅಂತ ಬಂದಾಗ ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಪೂಜೆ ನೆರವೇರಿಸಲಿಕ್ಕೆ ಮಂತ್ರಿಯನ್ನು ಬೇಡಿದಾಗ ಅಲ್ಲಿ ಪೂಜೆ ಸಾಮಗ್ರಿಗಳೇನೂ ಇಲ್ಲದೆ ಕಾರಣ ಅರ್ಚಕರ ಮಡದಿಯ ತಲೆಯಲ್ಲಿರ್ತಕ್ಕಂಥ ಹೂವನ್ನು ತಂದು ದೇವರ ಮುಡಿಯ ಮೇಲಿಟ್ಟು ಪೂಜೆ ಸಲ್ಲಿಸಿ ಅದರ ಪ್ರಸಾದವನ್ನು ರಾಜರಿಗೆ ತಲುಪಿಸಿದ್ರು. ಆ ಪ್ರಸಾದವನ್ನು ಹೊರಗಡೆ ಬಂದು ನೋಡಿದಂಥ ರಾಜರು ಅವರು ಕೊಟ್ಟಿರ್ತಕ್ಕಂಥ ಪ್ರಸಾದ, ಹೂವಿನ ಪ್ರಸಾದದಲ್ಲಿ ತಲೆ ಕೂದಲನ್ನು ನೋಡಿ ತಲೆ ಕೂದಲು ಹೆಂಗೆ ಬಂತು ಅಂತ ಹೇಳಿ ಅವ್ರಿಗೆ ಪ್ರಶ್ನೆ ಮಾಡಿದಾಗ ಅರ್ಚಕರು ಭಯಗೊಂಡು ಅವರಿಗೆ ಸುಳ್ಳನ್ನು ಹೇಳ್ತಾರೆ. ಇದು ಜಡೆ ಶ್ರೀ ಚನ್ನಸೋಮೇಶ್ವರ ಜಡೆ ಇದೆ, ಹಾಗಾಗಿ ಆ ಕೂದಲು ಪ್ರಸಾದವಾಗಿ ನಿಮಗೆ ಕೈಗೆ ಸಿಕ್ಕಿದೆ ಅಂತೇಳಿ ಒಂದು ಸುಳ್ಳನ್ನು ಹೇಳಬೇಕಾಗುತ್ತೆ. ಆ ಸುಳ್ಳಿಗೆ ತಕ್ಕ ಪರೀಕ್ಷೆ ಮಾಡಬೇಕು ಅಂತೇಳಿ ತಕ್ಷಣವೇ ರಾಜ 3 ದಿವಸಗಳ ಕಾಲ ಈ ದೇವಸ್ಥಾನಕ್ಕೆ ಬೀಗವನ್ನು ಹಾಕ್ತೀವಿ, 3 ದಿವಸಗಳ ನಂತರ ನಾವು ಮತ್ತೆ ಬರ್ತೀವಿ, ದೇವಸ್ಥಾನದ ದೇವರಿಗೆ ಅದು ಒಂದು ಏನು ಮುಡಿ ಇದೆ, ಜಡೆ ಇದೆ, ಅದನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ರಾಜ ತಕ್ಷಣ ಬೀಗವನ್ನು ಹಾಕಿಸಿ ಹೋಗ್ತಾನೆ. ಒಂದು ದಿವಸ ಕಳೀತು, 2 ದಿವಸ ಕಳೀತು, ಮೂರನೇ ದಿವಸ ಸಂಜೆ ರಾಜ ಬರುವ ಸಮಯದಲ್ಲಿ ಈಗ ಅರ್ಚಕರಿಗೆ ಭಯಗೊಂಡು ಅವರು ಹೇಳಿದ್ದ ಅದಿಲ್ಲ ಅಂದರೆ ಶಿರಚ್ಛೇದನ ಮಾಡ್ತೀನಿ ಅಂತ ಏನು ರಾಜರು ಹೇಳಿದ್ರು, ಅದಕ್ಕೆ ಭಯಗೊಂಡು ಆ ಅರ್ಚಕನೇ ತನ್ನ ಒಂದು ಮನೆಯಲ್ಲಿರ್ತಕ್ಕಂಥ ಕತ್ತಿಯನ್ನು ತಗೊಬಂದು ತಾನೇ ಸ್ವಇಚ್ಛೆಯಿಂದ ಶಿರಚ್ಛೇದನ ಮಾಡ್ಕೋಬೇಕು ಅಂತೇಳಿ ಪ್ರಯತ್ನ ಮಾಡಿದಾಗ ಭಗವಂತ ಅಷ್ಟರಲ್ಲಿ ಆ ದೇವಸ್ಥಾನದಲ್ಲಿ ಒಂದು ವಿಸ್ಮಯವಾದ ಒಂದು ಸ್ಫೋಟ, ಒಂದು ಶಬ್ದ ಬಂದು ಆ ಒಂಥರ ವಿಚಿತ್ರವಾದ ಒಂದು ವಿಸ್ಮಯ ನಡೆಯುತ್ತೆ ಅಲ್ಲಿ. ಆ ಸಮಯದಲ್ಲಿ ಭಗವಂತ ಆ ಜಡೆಯನ್ನು ಬೀಗ ಹಾಕಿರ್ತಕ್ಕಂಥ ಗರ್ಭಗುಡಿ ಬಾಗಿಲಿಂದ ಹೊರಗಡೆ ಜಡೆಯನ್ನು ಬಂದಿರತಕ್ಕಂಥ ನಿದರ್ಶನ ಅಲ್ಲಿ ಕಾಣುತ್ತೆ. ಆಗ ರಾಜ ನೋಡಿದಾಗ ಆ ಜಡೆ ರಾಜನಿಗೂ ಕಾಣಿಸುತ್ತೆ. ಆಗ ಬೀಗ ತೆಗೆದು ನೋಡ್ತಾರೆ. ನೋಡಿದಾಗ ಅದು ಜಡೆ ಶ್ರೀ ಚನ್ನ ಸೋಮೇಶ್ವರ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಮನವರಿಕೆ ಆಗ್ತೈತೆ. ಮನವರಿಕೆ ಆದಾಗ ರಾಜ ತುಂಬ ಸಂತೋಷದಿಂದ ಒಪ್ಪಿ ದೇವಸ್ಥಾನಕ್ಕೆ ಇನ್ನೂ ಅಭಿವೃದ್ಧಿ ಜಾಸ್ತಿ ಚೆನ್ನಾಗಾಗಲಿ ಅಂತೇಳಿ ಅರ್ಚಕರಿಗೂ ಕೂಡ ಒಂದು ಇದನ್ನು ಮಾಡ್ತಾರೆ. ಇದಾದ ನಂತರ 1888ರಲ್ಲಿ ಮತ್ತೆ ಗುಬ್ಬಿ ತೋಟದಪ್ಪನವರು ರಿಲಿವೇಷನ್ ಅಂದರೆ ಮತ್ತೆ ಪುನರ್ ಒಂದು ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಮಾಡಿ ಒಂದು ಹೆಸರನ್ನು ಕೊಡ್ತಾರೆ. ಅದಾದ ನಂತರ 1991, 1991, 2019 ಮತ್ತು 20ನೇ ಸಾಲಿನಲ್ಲಿ ನಮ್ಮ ಮಂಚನಹಳ್ಳಿ ತಾಲೂಕಿನ ಶಶಿಧರ್ ಅವರು ಮತ್ತು ಟೊಮಾಟೊ ಸೋಮೇಶಣ್ಣವರು ಸರ್ಕಾರದಿಂದ ಅನುದಾನ, ಸಾರ್ವಜನಿಕರಿಂದ ಮತ್ತು ದಾನಿಗಳಿಂದ ಪಡೆದು ಸುಮಾರು 2ರಿಂದ 2.5 ಕೋಟಿ ರೂಪಾಯಿ ಒಂದು ಅನುದಾನವನ್ನು ಮಾಡಿ ತುಂಬ ದೇವಸ್ಥಾನ ತುಂಬ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ. ಇದರೆಲ್ಲರ ಮಧ್ಯೆ ವಿಸ್ಮಯಕಾರಿಯಾದಂಥ ವಿಷಯ, ರಾತ್ರಿ ಸುಮಾರು 7 ಗಂಟೆ 30 ನಿಮಿಷದಲ್ಲಿ ಒಂದು ಹಾವು ಬಂದು ಸುಮಾರು 2 ಗಂಟೆಗಳ 2 ತಾಸುಗಳ ಮತ್ತು ಎಡೆಯನ್ನು ಎತ್ತಿ ಅಲ್ಲಿ ನಿಂತಿರೋದು ಸಾಕಷ್ಟು ಸಾರ್ವಜನಿಕರು ಭಕ್ತಾದಿಗಳು ನೋಡಿ ಇದೊಂದು ವಿಸ್ಮಯ ಅಂತೇಳಿ ಗೊತ್ತಾಗಿದೆ. ಅದೇ ಈಗಾಗಲೇ ಎಲ್ಲ ಜಾಲತಾಣಗಳಲ್ಲಿ ಆ ವಿಡಿಯೋಗಳು, ಫೋಟೋಗಳು ಹರಿದಾಡ್ತಾ ಇದ್ದಾವೆ. ಇದು ನಾವು ಕೂಡ ನಂಬಿದ್ದೀವಿ, ಇದು ಭಗವಂತನ ವಿಸ್ಮಯ ಅಂತ ತಿಳ್ಕೊಂಡಿದ್ದೀವಿ ಅಂತೇಳಿ. ಇಲ್ಲಿ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಸಾಕಷ್ಟು ಜನ ಬಂದು ಹೆಚ್ಚಿನ ರೀತಿಯಲ್ಲಿ ಬಂದು ಪೂಜೆ ಕೂಡ ಮಾಡಿಸಿ ಅನ್ನದಾಸೋಹ ಮತ್ತು ಪ್ರಸಾದ ವಿನಿಯೋಗ ನಡೀತು. ಅದರಲ್ಲೂ ತುಂಬ ಜನ ಇವತ್ತು ಈ ವಿಸ್ಮಯದಿಂದ ಬಂದು ತುಂಬ ಜನ ಪಾಲ್ಗೊಂಡಿದ್ದರು. ಹಾಗಾಗಿ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಕೂಡ ನಮ್ಮ ಸಮಿತಿಯ ಪರವಾಗಿ, ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ತಮಗೆಲ್ಲರಿಗೂ ಹಾರೈಸ್ತಾ ಇದ್ದೀವಿ. ನನ್ನ ಹೆಸರು ಪ್ರಭಾಕರ್, ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಸದಸ್ಯನಾಗಿ ನಾನು ತಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.